ದಿಲ್ಲಿಯ ಒಂದು ಕಿಟಕಿಯಲ್ಲೂ ದೀಪದ ಬೆಳಕು ಕಾಣಬಾರ್ದು, ಒಂದು ಹೊಗೆ ಕಿಂಡಿಯಿಂದ ಹೊಗೆ ಬರಬಾರ್ದು, ಬಯಲಾಗಿ ಹೋಗಲಿ ದಿಲ್ಲಿ. ಹುಚ್ಚು ದೊರೆ. ಇತಿಹಾಸ ಹೇಳುವಂತೆ ತುಘಲಕ್ ತನ್ನ ತಂದೆ ಹಾಗೂ ತಮ್ಮನನ್ನ ಕೊಂದು ಅಧಿಕಾರಕ್ಕೆ ಏರಿದವನು. ಅದಕ್ಕಾಗಿಯೇ ಹೆತ್ತ ತಾಯಿ ಇವನ ಜೊತೆ ತನ್ನ ಎಲ್ಲ ಸಂಪರ್ಕವನ್ನ ಕಡಿದುಕೊಂಡಿರ್ತಾಳೆ. Three star Mangaluru YouTube ಚಾನೆಲ್ನ ಪರವಾಗಿ ನಮ್ಮ ಎಲ್ಲ ವೀಕ್ಷಕ ಬಾಂಧವರಿಗೆ ಆತ್ಮೀಯ ಸ್ವಾಗತ. ಇವತ್ತು ನಾನು ಗಿರೀಶ್ ಕಾರ್ನಾಡರ ತುಘಲಕ್ ನಾಟಕದ ವಸ್ತು ವಿಷಯವನ್ನು ಆರಿಸಿಕೊಂಡಿದ್ದೀನಿ. ಇತಿಹಾಸ ಕಂಡ ಹುಚ್ಚು ದೊರೆ ತುಘಲಕ್. ಈತ ವಿಗಡ ಹಿಂಸೆಯ ರುಚಿ ಕಂಡವನು. ಹುಚ್ಚಿನ ಅಂಚಿನವರೆಗೂ ಜಾರಿ ದೇವರ ಅಂಗಿಯ ತುದಿಯನ್ನ ಗಟ್ಟಿಯಾಗಿ ಹಿಡಿದು ಅತಂತ್ರದಲ್ಲಿ ತೂಗ್ತಾ ಇರೋನು. ಮಧ್ಯಕಾಲೀನ ಭಾರತದ ಅತ್ಯಂತ ವಿವಾದಾತ್ಮಕ ಜಟಿಲ ವ್ಯಕ್ತಿ ತುಘಲಕ್. ಮನುಷ್ಯ ಮತ್ತು ಅಧಿಕಾರ ಇವೆರಡರ ನಡುವಿನ ಸಂಬಂಧ, ಸಂಘರ್ಷಗಳ ಕೇಂದ್ರ ಪಾತ್ರ ತುಘಲಕ್. ಮನುಷ್ಯರು ನಾವು ಹುಟ್ಟುವಾಗ ಒಂಟಿಯಾಗಿ ಹುಟ್ಟುತ್ತೀವಿ. ಹುಟ್ಟಿದ ನಂತರ ಈ ಸಮಾಜದ ನಡುವೆ ಬೆಳೆಯುವ ನಮಗೆ ಸಂಬಂಧಗಳು ಹೆಣೆಯಲ್ಪಟ್ಟಿರುತ್ತವೆ. ಅಪ್ಪ, ಅಮ್ಮ, ಒಡ ಹುಟ್ಟಿದವರು, ಬಂಧುಗಳು, ಹೀಗೆ ಈ ಎಲ್ಲ ಸಂಬಂಧಗಳ ಮಧ್ಯೆ ಮನುಷ್ಯ ಇದ್ರೇನೆ ಚಂದ. ಸಂಬಂಧಗಳನ್ನು ಕಳಚಿಕೊಂಡ್ರೆ ಏನಾಗುತ್ತೆ ಅನ್ನೋದನ್ನು ತುಘಲಕನ ಕಥೆ ನಮಗೆ ತಿಳಿಸ್ಕೊಡುತ್ತೆ. ತುಘಲಕ್ ಎಲ್ಲ ಮಾನವೀಯ ಸಂಬಂಧಗಳಿಂದ ದೂರವಾಗಿ ಕೊನೆಗೆ ದೈವದ ಕೃಪೆಯಿಂದಲೂ ವಂಚಿತನಾಗ್ತಾನೆ. ಹಾಗಾದರೆ ತುಘಲಕ್ನಲ್ಲಿ ಇದ್ದದ್ದು ಬರೀ ಕೆಟ್ಟ ಗುಣಗಳ? ಖಂಡಿತ ಇಲ್ಲ. ಇತಿಹಾಸದಲ್ಲಿ ಉಲ್ಲೇಖವಾಗಿರುವಂತೆ ತುಘಲಕ್ ಬಹುಮುಖ ಪ್ರತಿಭಾ ಸಂಪನ್ನ, ಮಹಾನ್ ವಿದ್ವಾಂಸ, ಮಹಾನ್ ವಾಗ್ಮಿ, ಸಾಹಿತಿ, ತೀಕ್ಷ್ಣವಾದ ಬುದ್ಧಿಮತ್ತೆ, ಅದ್ಭುತ ಸ್ಮರಣಶಕ್ತಿಯುಳ್ಳವನು, ಜ್ಞಾನಿ, ಗಣಿತ, ವಿಜ್ಞಾನ, ವೈದ್ಯಶಾಸ್ತ್ರ, ಕಾವ್ಯ, ಖಗೋಳಶಾಸ್ತ್ರ ಇವೆಲ್ಲವುಗಳಲ್ಲಿ ಪರಿಣತ. ಪರ್ಷಿಯನ್, ಅರೇಬಿಕ್, ಸಂಸ್ಕೃತ ಸಾಹಿತ್ಯದಲ್ಲಿ ಪಾಂಡಿತ್ಯ ಪಡೆದಿದ್ದ. ಚರ್ಚೆಗೆ ನಿಂತರೆ ಘಟಾನುಘಟಿಗಳು ಕೂಡ ಇವನ ಮುಂದೆ ಸೋಲ್ತಾ ಇದ್ರಂತೆ. ತುಘಲಕ್ ಧರ್ಮನಿಷ್ಠ ಮುಸಲ್ಮಾನ, ಮದ್ಯಪಾನ ಮಾಡ್ತಾ ಇರಲಿಲ್ಲ, ಧೀರ, ಶೂರ, ಕೃಷಿಕರ ಬಂಧು. ಇಷ್ಟೆಲ್ಲ ಗುಣಗಳಿದ್ದ ಮೇಲೆ ಈತ ನಾಯಕ ಅನಿಸ್ಕೋಬೇಕಿತ್ತು. ಆದರೆ ಈತನಿಗೆ ಈತನೇ ಪ್ರತಿನಾಯಕ.
ಪರಸ್ಪರ ವಿರುದ್ಧ ಗುಣಗಳಿಂದಾಗಿ ಈತನ ವ್ಯಕ್ತಿತ್ವ ಜಟಿಲ ಹಾಗೂ ವಿಲಕ್ಷಣವಾಗಿತ್ತು. ಈತ ಎಷ್ಟು ವಿನಯಶಾಲಿ ಆಗಿದ್ನೋ ಅಷ್ಟೇ ಗರ್ವಿಷ್ಠ, ಎಷ್ಟು ಉದಾರಿಯೋ ಅಷ್ಟೇ ಕ್ರೂರಿ. ಹಾಗಾಗಿ ಈತನ ಪಾತ್ರವನ್ನು ನಿರ್ಧಾರ ಮಾಡೋದು ಇತಿಹಾಸಕಾರರಿಗೂ ಕೂಡ ತುಂಬ ಕಷ್ಟ ಆಗಿತ್ತು. ಭಾರತದ ಇತಿಹಾಸವನ್ನು ಗಮನಿಸಿದಾಗ ಭಾರತಕ್ಕೆ ಇಸ್ಲಾಮಿನ ಪ್ರವೇಶ ಆಗಿದ್ದು ಮಧ್ಯಯುಗದಲ್ಲಿ. ಕ್ರಿಸ್ತಶಕ ಏಳನೇ ಶತಮಾನದಲ್ಲಿ ಮೊಹಮ್ಮದ್ ಪೈಗಂಬರರು ಅರೇಬಿಯಾದಲ್ಲಿ ಇಸ್ಲಾಂ ಧರ್ಮದ ಸ್ಥಾಪನೆಯನ್ನು ಮಾಡ್ತಾರೆ. ಅವರ ಉತ್ತರಾಧಿಕಾರಿಗಳಾದ ಖಲೀಫರು ವಿಶಾಲ ಇಸ್ಲಾಮಿಕ್ ಸಾಮ್ರಾಜ್ಯವನ್ನು ಕಟ್ಟಿ ಏಷ್ಯಾ, ಆಫ್ರಿಕಾ ಮತ್ತು ಯುರೋಪ್ನಲ್ಲಿ ಇಸ್ಲಾಂ ಧರ್ಮವನ್ನು ಪ್ರಚಾರ ಮಾಡ್ತಾರೆ. ಇಸ್ಲಾಮಿನ ನೂತನ ಶಕ್ತಿಯಿಂದ ಪ್ರೇರಣೆಗೊಂಡ ಈ ಅರಬ್ಬರು ಏನಿದ್ದಾರೆ, ಇವರು ಸಿರಿಯಾ, ಪ್ಯಾಲೆಸ್ಟೈನ್, ಪರ್ಷಿಯಾಗಳನ್ನು ಗೆದ್ದ ನಂತರ ಅಫ್ಘಾನಿಸ್ತಾನದ ಮೇಲೆ ಕಣ್ಣು ಹಾಕ್ತಾರೆ. ಆದರೆ ಅಫ್ಘಾನಿಸ್ತಾನವನ್ನು ಗೆಲ್ಲೋದು ಮುಸ್ಲಿಮರಿಗೆ ಆಗಲಿಲ್ಲ. ಆ ನಂತರ ಕ್ರಿಸ್ತಶಕ ಏಳ್ನೂರ ಮೂರರಲ್ಲಿ ಬಲೂಚಿಸ್ತಾನವನ್ನು ಗೆದ್ದು ಭಾರತದ ಸಿಂಧ್ನ ಮೇಲೆ ಆಕ್ರಮಣ ಮಾಡ್ತಾರೆ. ಮೊಟ್ಟ ಮೊದಲು ಭಾರತದ ಮೇಲೆ ಯಶಸ್ವಿ ದಂಡಯಾತ್ರೆಯನ್ನು ಸಂಘಟಿಸಿದವನು ಇರಾನಿನ ಗವರ್ನರ್ ಅಲ್ ಹಜಾಜ್. ಇವನ ಅಳಿಯ ಮೊಹಮ್ಮದ್ ಬಿನ್ ಕಾಸಿಮ ಕ್ರಿಸ್ತಶಕ ಏಳ್ನೂರ ಹದಿಮೂರರಲ್ಲಿ ಸಿಂಧ್ನ ದಾಹಿರನನ್ನು ಸೋಲಿಸಿ ಸಿಂಧ್ ಪ್ರಾಂತ್ಯವನ್ನು ಅರಬ್ಬರ ಆಳ್ವಿಕೆಗೆ ಒಳಪಡಿಸ್ತಾನೆ. ಮುಂದೆ ಇತಿಹಾಸ ಓದಿದವರಿಗೆಲ್ಲ ಗೊತ್ತೇ ಇದೆ, ಘಜ್ನಿ ಮೊಹಮ್ಮದ್ ಭಾರತದ ಮೇಲೆ ಹದಿನೇಳು ಸಾರಿ ದಾಳಿ ಮಾಡಿ ಸಂಪತ್ತನ್ನೆಲ್ಲ ಲೂಟಿ ಮಾಡ್ತಾನೆ. ಭಾರತದಲ್ಲಿ ಶಾಶ್ವತವಾದ ಮುಸ್ಲಿಂ ಸಾಮ್ರಾಜ್ಯ ಸ್ಥಾಪಿತವಾದದ್ದೇ ಇವನಿಂದ ಅಂತ ಹೇಳಬಹುದು. ಇವನು ಅಫ್ಘಾನಿಸ್ತಾನದ ತುರ್ಕ. ಈತನ ಗುಲಾಮ ಕುತುಬುದ್ದೀನ್ ಐಬಕ್ ದೆಹಲಿಯ ಸಲ್ತನತ್ ಯುಗದ ಸ್ಥಾಪನೆ ಮಾಡ್ತಾನೆ. ಭಾರತದಲ್ಲಿ ಸುಸ್ಥಿರವಾಗಿ ಸ್ಥಾಪಿಸಲ್ಪಟ್ಟ ಪ್ರಥಮ ಮುಸ್ಲಿಂ ರಾಜ್ಯ ದೆಹಲಿ ಸುಲ್ತಾನರ ರಾಜ್ಯ. ಇಲ್ಲಿ ಐದು ರಾಜವಂಶಗಳು ಇರುತ್ತವೆ. ಅವುಗಳಲ್ಲಿ ಒಂದು ತುಘಲಕ್ ವಂಶ. ಜುನಾ ಖಾನ್ ಅಂದರೆ ಮೊಹಮ್ಮದ್ ಬಿನ್ ತುಘಲಕನ ತಂದೆ ಘಿಯಾಸುದ್ದೀನ್ ತುಘಲಕ್. ತುಘಲಕನ ತುಘಲಕ್ ವಂಶದ ಸ್ಥಾಪಕ ಈತ. ಇತಿಹಾಸ ಹೇಳುವಂತೆ ತುಘಲಕ್ ತನ್ನ ತಂದೆ ಹಾಗೂ ತಮ್ಮನನ್ನ ಕೊಂದು ಅಧಿಕಾರಕ್ಕೆ ಏರಿದವನು. ಅದಕ್ಕಾಗಿಯೇ ಹೆತ್ತ ತಾಯಿ ಇವನ ಜೊತೆ ತನ್ನ ಎಲ್ಲ ಸಂಪರ್ಕವನ್ನ ಕಡಿದುಕೊಂಡಿರ್ತಾಳೆ. ಇಂತಹ ರಾಜ ಮಾಡುವ ಕಾನೂನುಗಳ ಮೇಲೆ ಪ್ರಜೆಗಳಿಗೆ ನಂಬಿಕೆ ಇಲ್ಲ. ಸಹಕಾರದ ಅಡಿಗಲ್ಲಿನ ಮೇಲೆ ಪೃಥ್ವಿಯ ಜನರೆಲ್ಲರ ಕಣ್ಣು ಕುಕ್ಕಿಸುವಂತಹ ರಾಜ್ಯವನ್ನು ಕಟ್ತೇನೆ ಅನ್ನೋ ಮಹತ್ವಾಕಾಂಕ್ಷೆಯ ಜೊತೆಗೆ ತಾನು ವ್ಯಕ್ತಿತ್ವದಲ್ಲಿ ಬೆಳೆದು ತನ್ನ ಪ್ರಜೆಗಳನ್ನು ಏಳಿಗೆಯ ತುದಿಗೆ ಕೊಂಡೋಗಬೇಕು ಅನ್ನುವ ಆಸೆಯಿಂದ ರಾತ್ರಿಯೆಲ್ಲ ಈತ ನಿದ್ದೆನೇ ಮಾಡೋದಿಲ್ಲ ಅಂತೆ.
ಆದರೆ ನೆಲದಲ್ಲಿ ಬೇರಿಳಿಯೋ ಮೊದಲು ನಕ್ಷತ್ರಗಳಲ್ಲಿ ಟೊಂಗೆ ಬಿಚ್ಚುವುದಾದರೂ ಹೇಗೆ? ನನಗೂ ನನ್ನ ಹಿಂದೂ ಪ್ರಜೆಗಳಂತೆ ಪುನರ್ಜನ್ಮದಲ್ಲಿ ವಿಶ್ವಾಸ ಇರಬೇಕಾಗಿತ್ತು. ಆದರೆ ನನಗಿರೋದು ಒಂದೇ ಜನ್ಮ, ಒಂದೇ ದೇಹ. ಅದಕ್ಕಾಗಿ ನನ್ನ ಪ್ರಜೆಗಳು, ನನ್ನ ಆಕಾಂಕ್ಷೆ, ನನ್ನ ದೇವರು ಎಳೆದಾಡ್ತಾ ಇರುವಾಗ ನಿದ್ದೆಗೆ ನಾನೆಲ್ಲಿ ಸ್ಥಾನ ಕೊಡಲಿ ಅನ್ನೋ ಆದರ್ಶಗಳಿಗಾಗಿ ಆತ ಆಯ್ದುಕೊಂಡ ದಾರಿ ಹಿಂಸೆಯದ್ದು. ಹಿಂಸೆಯ ದಾರಿ ಸುಲಭ ಅಂತ ನಮಗೆ ಮೇಲ್ನೋಟಕ್ಕೆ ಅನಿಸಬಹುದು, ಆದರೆ ಆ ದಾರಿಯಲ್ಲಿನ ಪರಿಣಾಮ ಎಷ್ಟು ಭೀಕರವಾಗಿರುತ್ತೆ ಅಂತ ಅದರಲ್ಲಿ ಅದರಲ್ಲಿ ಆ ದಾರಿಯಲ್ಲಿ ಸಾಗಿದ ಮೇಲೆ ನಮಗೆ ಗೊತ್ತಾಗುತ್ತೆ. ಇಲ್ಲೂ ಹಾಗೆ ಆಗುತ್ತೆ. ತುಘಲಕ್ ಒಬ್ಬ ಧರ್ಮನಿಷ್ಠ ಸುಲ್ತಾನ. ಪ್ರಾರ್ಥನೆಗೆ ಆತ ತುಂಬ ಪ್ರಾಮುಖ್ಯತೆ ನೀಡ್ತಾನೆ. ಆದರೆ ಪ್ರಾರ್ಥನೆಯ ಸಮಯದಲ್ಲಿ ಇವನು ಶಸ್ತ್ರರಹಿತನಾಗಿರ್ತಾನೆ ಅನ್ನೋದನ್ನು ತಿಳಿದೇ ಇವನನ್ನು ಕೊಲ್ಲೋದಕ್ಕೆ ಅಮೀರರು ಸಂಚು ಮಾಡ್ತಾರೆ. ಈ ಸಂಚಿಗೆ ಪ್ರತೀಕಾರವಾಗಿ ತುಘಲಕ್ ಏನು ಮಾಡ್ತಾನೆ, ಪ್ರಾರ್ಥನೆಯನ್ನೇ ದೇಶಭ್ರಷ್ಟಗೊಳಿಸ್ತಾನೆ. ಇದರ ಮೂಲಕ ರಾಜಕೀಯದಿಂದ ಧರ್ಮವನ್ನು ಬೇರ್ಪಡಿಸ್ತಾನೆ. ಧರ್ಮ ಮತ್ತು ಪ್ರಾರ್ಥನೆಯನ್ನು ತನ್ನ ವೈಯಕ್ತಿಕ ನಂಬಿಕೆಗಷ್ಟೇ ಸೀಮಿತಗೊಳಿಸ್ತಾನೆ. ಅವನು ಎಲ್ಲರಿಂದಲೂ ಎಷ್ಟು ರೋಸಿ ಹೋಗಿರ್ತಾನೆ ಅಂದರೆ, ಅವನಿಗಿದ್ದ ಸಣ್ಣ ಕೊಂಡಿ ಮಲತಾಯಿ. ತನ್ನ ತಾಯಿಗಿಂತ ಹೆಚ್ಚು ಪ್ರೀತಿಸಿದ ಮಲತಾಯಿಯ ಸಾವಿನೊಂದಿಗೆ ಆ ಕೊಂಡಿ ಕೂಡ ಕಳಚಿ ಬೀಳುತ್ತೆ. ಹಿಂಸೆಯ ದಾರಿಯಲ್ಲಿ ಆತ ಬಹುದೂರ ಸಾಗಿರ್ತಾನೆ. ಈ ಮಲತಾಯಿಯ ಸಂಬಂಧವನ್ನು ಅವನು ಕೊನೆಗೊಳಿಸಿದ ರೀತಿಯಂತೂ ಸಂಬಂಧದ ದುರ್ಬಲತೆಯನ್ನೇ ಎತ್ತಿ ತೋರಿಸುತ್ತೆ. ತಂದೆ ಮತ್ತೆ ತಮ್ಮನನ್ನ ಕೊಂದು ಅಧಿಕಾರಕ್ಕೆ ಬಂದವ ಅಂತ ಹೇಳಿ ಹೆತ್ತ ತಾಯಿ ಈತನನ್ನ ದೂರ ಮಾಡಿರ್ತಾಳೆ. ಈತನ ಪಾಲಿಗೆ ತಾಯಿ ಹೇಗೆಂದರೆ ಬದುಕಿದ್ದು ಸತ್ತ ಹಾಗೆ. ಇಂತಹ ತುಘಲಕನ ವೈಯಕ್ತಿಕ ಬದುಕಿನೊಳಗೆ ಭಯ ಇಲ್ಲದೆ ಪ್ರವೇಶ ಮಾಡಬಲ್ಲವಳು ಅಂದರೆ ಈತನ ಮಲತಾಯಿ. ತನ್ನ ಮಗ ಇಷ್ಟೆಲ್ಲ ಹಿಂಸೆ ಮಾಡ್ತಾ ಇರೋದು, ಹಾಳಾಗ್ತಾ ಇರೋದು ವಜೀರನ ಮಾತನ್ನೇ ಕೇಳಿ ಅಂತ ತಿಳಿದು ಮಲತಾಯಿ ವಜೀರನನ್ನ ಕೊಲ್ಲಿಸ್ತಾಳೆ. ಇವನ ಹಿಂಸೆಯ ರಾಜಕಾರಣ ಕೊನೆ ಆಗಬೇಕು ಅಂತ ಬಯಸ್ತಾಳೆ. ಆದರೆ ತುಘಲಕನಿಗೆ ಎಲ್ಲರ ಮೇಲೆ ಅನುಮಾನ. ಹಾಗಾಗಿ ಈ ಮಲತಾಯಿ ಈ ಥರ ಮಾಡಿದ್ದು ಕೂಡ ಆಕೆ ಅಧಿಕಾರವನ್ನು ಪಡೆಯೋದಕ್ಕೆ ಆಗಿರಬಹುದು ಅಂತ ತಪ್ಪಾಗಿ ಅರ್ಥ ಮಾಡಿಕೊಳ್ತಾನೆ. ಈ ಕಾರಣಕ್ಕಾಗಿ ಹಿಂದೆ ಮುಂದೆ ನೋಡದೆ ನಡು ಬೀದಿಯಲ್ಲಿ ನಿಲ್ಲಿಸಿ ಜನರ ಕೈಯಿಂದ ಕಲ್ಲು ಹೊಡೆಸಿ ತನ್ನ ಮಲತಾಯಿಯನ್ನ, ತನ್ನನ್ನು ಪ್ರೀ ಅಷ್ಟೊಂದು ಪ್ರೀತಿಸ್ತಾ ಇದ್ದ ಮಲತಾಯಿಯನ್ನ ಸಾಯಿಸ್ತಾನೆ. ತನ್ನ ಬಗ್ಗೆ ನಿಜವಾದ ಕಾಳಜಿ ಇದ್ದ ಒಂದೇ ಒಂದು ಜೀವವನ್ನು ಕೊಲ್ಲಿಸಿ ಒಂಟಿಯಾಗಿ ಹೋಗ್ತಾನೆ. ತನ್ನ ಹುಚ್ಚಾಟದ ಕ್ರೌರ್ಯಕ್ಕೆ ಎಲ್ಲ ಸಂಬಂಧಗಳನ್ನು ಬಲಿ ಕೊಟ್ಟಾದ ಮೇಲೆ ಕಡೆಗೆ ಆತ ದೇವರ ಮೊರೆ ಹೋಗ್ತಾನೆ. ದೇವರು ಕೂಡ ಆತನ ಕೈ ಬಿಡ್ತಾರೆ.
ಯಾವತ್ತೂ ಇಲ್ಲದ ದಣಿವು ಆತನಿಗೆ ಒಮ್ಮಿಂದೊಮ್ಮೆ ಆವರಿಸಿ ಬಿಡುತ್ತೆ. ನಿದ್ರೆ ಬಾರದವನಿಗೆ ನಿದ್ರೆ ಬಂದಂತಾಗುತ್ತೆ. ಆ ನಿದ್ರೆ ಸಾವಿನ ಸೂಚಕವಾಗಿರುತ್ತೆ. ಧರ್ಮನಿಷ್ಠನಾಗೋದಕ್ಕೆ ಹೋಗಿ ಸಂಪೂರ್ಣವಾಗಿ ಧರ್ಮದಿಂದ ವಿಮುಖ ಆಗ್ತಾನೆ. ತುಘಲಕ್ ಒಬ್ಬ ಸರ್ವಾಧಿಕಾರಿ ಅನ್ನೋದನ್ನ ಆತನ ರಾಜಧಾನಿ ಬದಲಾವಣೆಯ ನೀತಿಯಲ್ಲಿ ನಾವು ನೋಡಬಹುದು. ಮೊದಲು ಏನು ಹೇಳ್ತಾನೆ ಅಂದರೆ, ದೆಹಲಿಯಿಂದ ದೌಲತಾಬಾದಿಗೆ ಇಷ್ಟ ಬಂದವರು ಮಾತ್ರ ಬಂದರೆ ಸಾಕು ಅಂತ. ಆದರೆ ಕೊನೆಗೆ ಹಠಕ್ಕೆ ಬಿದ್ದವನ ಹಾಗೆ ವರ್ತಿಸ್ತಾನೆ. ದಿಲ್ಲಿಯ ಒಂದು ಕಿಟಕಿಯಲ್ಲೂ ದೀಪದ ಬೆಳಕು ಕಾಣಬಾರ್ದು, ಒಂದು ಹೊಗೆ ಕಿಂಡಿಯಿಂದ ಹೊಗೆ ಬರಬಾರ್ದು, ಬಯಲಾಗಿ ಹೋಗಲಿ ದಿಲ್ಲಿ ಅಂತ ಕಟ್ಟಪ್ಪಣೆ ಮಾಡ್ತಾನೆ. ಈ ರೀತಿಯ ದರ್ಪದ ಆಡಳಿತದಲ್ಲಿ ಇವನ ರಾಜ್ಯ ಮರಣದ ಬಚ್ಚಲು ಮನೆ ಆಗುತ್ತೆ. ಇನ್ನೊಂದು ಇತಿಹಾಸ ಪ್ರಸಿದ್ಧ ಘಟನೆ ಅಂದರೆ ಈತನ ಸಾಂಕೇತಿಕ ನಾಣ್ಯದ ಪ್ರಯೋಗ. ಇದು ಎಷ್ಟು ಮಹತ್ವದ ಕ್ರಾಂತಿ ಅಂದರೆ ಈತನನ್ನ ನಾಣ್ಯ ಚಲಾವಣೆಯ ರಾಜ ಅಂತ ಹೇಳ್ತಾರೆ. ಹಿತ್ತಾಳೆ ಮತ್ತೆ ತಾಮ್ರದ ನಾಣ್ಯದ ಪ್ರಯೋಗ ಮಾಡ್ತಾನೆ. ಈ ಪ್ರಯೋಗ ಪ್ರಶಂಸನೀಯವಾಗಿತ್ತು, ಆದರೆ ಅದನ್ನು ಜಾರಿಗೆ ತಂದ ರೀತಿ ಮಾತ್ರ ತೀರಾ ಅಸಂಬದ್ಧವಾಗಿತ್ತು. ಪರಿಣಾಮವಾಗಿ ಕಳ್ಳ ನಾಣ್ಯಗಳು ಮುಕ್ತವಾಗಿ ಚಾಲ್ತಿಗೆ ಬಂತು. ಮನೆ ಮನೆಯಲ್ಲೂ ಕೂಡ ನಾಣ್ಯ ಮುದ್ರಣ ಮಾಡೋದಕ್ಕೆ ಶುರು ಮಾಡಿದ್ರು. ಆಮದು ಸ್ಥಗಿತ ಆಯಿತು, ಬೊಕ್ಕಸ ಬರಿದಾಗಿ ಹೋಗುತ್ತೆ. ಅಲ್ಲಿಗೆ ಇವನ ಈ ಯೋಜನೆ ಸಂಪೂರ್ಣವಾಗಿ ವಿಫಲ ಆಗುತ್ತೆ. ಅಂದುಕೊಂಡದ್ದೆಲ್ಲ ವಿಫಲ ಆದಾಗ ಇವನೇನಾಗ್ತಾನೆ, ಇನ್ನಷ್ಟು ಕ್ರೂರಿಯಾಗಿ ಬದಲಾಗ್ತಾ ಹೋಗ್ತಾನೆ. ಈತನ ಆಳ್ವಿಕೆಯಲ್ಲಿ ಇಪ್ಪತ್ತೆರಡು ಬಾರಿ ದಂಗೆಗಳಾಗ್ತವೆ. ಈ ದಂಗೆಗಳನ್ನು ಅಡಗಿಸೋದ್ರಲ್ಲಿ ಸುಸ್ತಾಗಿ ಕಾಯಿಲೆ ಬಿದ್ದು ಸಾಯ್ತಾನೆ. ಇವನ ಜೀವನ ಹೇಗಾಗುತ್ತೆ ಅಂದರೆ, ತಾನೂ ಹಿಂಸೆಯಲ್ಲಿ ಬದುಕಿ ತನ್ನ ಸುತ್ತ ಇರೋರನ್ನು ಅದೇ ಹಿಂಸೆಗೆ ಬಲಿಪಡಿಸ್ತಾ ಹೋಗ್ತಾನೆ. ಒಬ್ಬ ಉತ್ತಮ ಪಾಂಡಿತ್ಯವುಳ್ಳ ದೊರೆ ಸಾಧನೆಗಾಗಿ ಆಯ್ಕೆ ಮಾಡಿಕೊಂಡ ತಪ್ಪು ಹಾದಿಯಿಂದಾಗಿ ಇತಿಹಾಸದಲ್ಲಿ ಹುಚ್ಚು ದೊರೆ ಅನ್ನೋ ಪಟ್ಟವನ್ನ ಪಡ್ಕೋತಾನೆ. ಎಲ್ಲರನ್ನ ಕಳ್ಕೊಂಡ ತುಘಲಕನಿಗೆ ಕೊನೆಗೆ ಉಳಿಯೋದು ಇತಿಹಾಸಕಾರ ಭರಣಿ ಮಾತ್ರ. ಮಲತಾಯಿ ಭರಣಿಗೆ ಹೇಳಿರ್ತಾಳೆ, ಎಂಥದ್ದೇ ಪರಿಸ್ಥಿತಿ ಬಂದರೂ ಕೂಡ ಸುಲ್ತಾನನನ್ನ ನೀನು ಮಾತ್ರ ಬಿಟ್ಟು ಹೋಗಬೇಡ ಅಂತ. ಭರಣಿ ಕೂಡ ವಚನ ನೀಡಿರ್ತಾನೆ, ನಾನು ಸುಲ್ತಾನನನ್ನ ಬಿಟ್ಟು ಹೋಗೋದಿಲ್ಲ ಅಂತ. ಆದ್ರೆ ಏನಾಗುತ್ತೆ ಅಂದ್ರೆ, ಒಂದ್ಸಲ ಭರಣಿಯ ಊರಿನಲ್ಲಿ ದಂಗೆ ಆದಾಗ ಸುಲ್ತಾನ ಏನ್ ಮಾಡ್ತಾನೆ, ಈ ಹೆಂಗಸರು ಮಕ್ಕಳು ಅಂತ ನೋಡದೆ ಎಲ್ಲರನ್ನ ಕಡ್ದು ಹಾಕೋದಕ್ಕೆ ಆಜ್ಞೆ ಮಾಡ್ತಾನೆ. ಆ ದುರಂತದಲ್ಲಿ ಭರಣಿಯ ತಾಯಿ ಕೂಡ ಸಾಯ್ತಾಳೆ. ಭರಣಿಗೆ ಈಗ ತುಘಲಕನ ಸಹವಾಸ ಸಾಕಾಗಿ ಹೋಗುತ್ತೆ. ತುಘಲಕ ಅವನನ್ನ ತುಂಬಾ ದಯನೀಯವಾಗಿ ನನ್ನನ್ನು ಬಿಟ್ಟು ಹೋಗಬೇಡ ಅಂತ ಬೇಡ್ತಾನೆ. ಆದರೆ ಭರಣಿ ಇನ್ನೂ ತುಘಲಕ ಸುಧಾರಿಸೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಅರಿವಾಗಿ ಹೊರಟು ಬಿಡ್ತಾನೆ.
ಇದಿಷ್ಟು ಇತಿಹಾಸದ ಕಥೆ ಆಗಿರಬಹುದು. ಇತಿಹಾಸ ನಮ್ಗೆ ಯಾಕೆ, ಸುಮ್ಮನೆ ಟೈಮ್ ವೇಸ್ಟ್ ಅಂತ ನಾವು ಅಂದ್ಕೋಬಹುದು. ಆದರೆ ಇತಿಹಾಸದ ಅಧ್ಯಯನ ಮಾಡೋದ್ರಿಂದ ವರ್ತಮಾನವನ್ನು ನಾವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬಹುದು, ಆ ಮೂಲಕ ಭವಿಷ್ಯವನ್ನು ಉತ್ತಮಗೊಳಿಸಬಹುದು. ತುಘಲಕ್ ತನ್ನ ಕನಸನ್ನು ಸಾಕಾರ ಮಾಡೋದಕ್ಕೆ ಆರಿಸಿಕೊಂಡ ದಾರಿ ಸರಿಯಾಗಿ ಇದ್ದಿದ್ರೆ ಬಹುಶಃ ಆತನಷ್ಟು ಜನಾನುರಾಗಿ ಮುಸ್ಲಿಂ ದೊರೆ ಬೇರೆ ಯಾರೂ ಇರ್ತಾ ಇರಲಿಲ್ವೇನೋ. ಈ ಕಥೆ ಕೇಳಿದಾಗ ನಮಗೇನು ಅನಿಸುತ್ತೆ ಅಂದರೆ, ಮಹತ್ವಾಕಾಂಕ್ಷೆ ತಪ್ಪಲ್ಲ, ಆದರೆ ಆ ಆಕಾಂಕ್ಷೆಯನ್ನು ಈಡೇರಿಸೋದಕ್ಕೆ ನಾವು ಆಯ್ಕೆ ಮಾಡಿಕೊಳ್ಳುವ ದಾರಿ ಯಾವುದು ಅನ್ನೋದು ಮುಖ್ಯ ಆಗುತ್ತೆ. ಹಾಗೆ ನಮ್ಮ ಸುತ್ತ ಒಂದಷ್ಟು ಉತ್ತಮ ಸಂಬಂಧಗಳಿರುತ್ತವೆ. ಆ ಒಳ್ಳೆ ಸಂಬಂಧಗಳನ್ನು ಕಳ್ಕೊಂಡ್ರೆ ಏನಾಗುತ್ತೆ ಅನ್ನೋದನ್ನು ಕೂಡ ಈ ಕಥೆ ತಿಳಿಸಿಕೊಡುತ್ತೆ. ಇವತ್ತಿನ ಇತಿಹಾಸದ ಕುಖ್ಯಾತಿ ಹೊಂದಿದ ತುಘಲಕನ ಕಥೆ ನಮ್ಮೆಲ್ಲರಿಗೂ ಬದುಕಿನ ಪಾಠ ಕಲಿಸೋದಕ್ಕೆ ಒಂಚೂರಾದರೂ ಸಹಾಯ ಮಾಡಲಿ ಅಂತ ಹೇಳ್ತಾ ನಮ್ಮನ್ನು ಬೆಂಬಲಿಸ್ತಾ ಇರೋ ನಮ್ಮ ಎಲ್ಲ ಬಂಧುಗಳಿಗೆ ಧನ್ಯವಾದಗಳು.